ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ಇವಾಗ ಶುರು ಮಾಡಿದೆ. ನಾನು ನಿಮ್ಮ Ganavivijay ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ಬೆಳಗಿನ ನಾಲ್ಕು ಗಂಟೆಗೆ ಎದ್ದೇಳಿಸಿರೋ ಮೇಗೆ ರೆಡಿ ಮಾಡಿ ಕೂತ್ಕೊಂಡಿದ್ದೀನಿ, ರೆಡಿ ಆಗಿ ಕೂತಿದ್ದೀನಿ.
ನಾಲ್ಕು ಗಂಟೆಗೆ ಎದ್ದಿರೋದು ಗೈಸ್. ಈಗ ಆಲ್ರೆಡಿ ಆಲ್ಮೋಸ್ಟ್ ಆರು ಗಂಟೆ ಆಗಿ ಬಂದಿದ್ದೆ. ಎರಡು ಅವರ್ ತಾಣಿದ್ದಾರೆ ರೆಡಿ ಆಗಿ.
ರೆಡಿ ಆಗ ಮಕ್ಕಳು ರೆಡಿ ಮಾಡಿ, ನಾನು ರೆಡಿ ಆಗಿ ನಿಮ್ಗೆ ಅದು ಇದು ಅಂತ ಕೊಡೋದು ಎಲ್ಲ ಆಗುತ್ತಪ್ಪ ಟೈಮು.
ಹ್ಞೂ
ನಾನು ಒಬ್ಳೆ ರೆಡಿ ಆಗಕ್ಕೆ ಎರಡು ಅವರ್ ತಗೊಂಡಿಲ್ಲ.
ನೀನು ಒಂದು ಮುಕ್ಕಾಲು ಗಂಟೆ, ಮಕ್ಳಿಗೆ ಕಾಲು ಗಂಟೆ. ಸೊ ಬನ್ನಿ, ಇವಾಗ ಊರಿಗೆ ಹೊರಟಿದ್ದೀವಿ, ಟೈಮ್ ಆಗಿದೆ. ಊಬರಲ್ಲಿ ಆಟೋ ಬುಕ್ ಮಾಡ್ತಾ ಇದ್ದೀನಿ.
ಏನ್ ಗಾಯ ಮುಗ್ನೆ, ನೀನ್ ಬರ್ತೀಯಾ ಬರಲ್ವೋ? ಹ್ಞೂ ಆಯ್ತು, ಬರ್ತೀಯ ಬರಲ್ವ ಹೇಳು. ಇಲ್ಲೇ ಉಳ್ಕೊಳವ? ಉಳ್ಕೊಳಲ್ವಾ? ನಮ್ ಖುಷಿ ಮಾತ್ರ ಎದ್ದಿ ಹಂಗೆ ಒಂದ್ ಕಡೆ ಎದ್ದು ಅಡಿಗೆ ಬರ್ತಾ ಇಲ್ಲ ಫ್ರೆಂಡ್ಸ್.
ಬಾರಲ್ಲೋ ಖುಷಿ,
ಬಾ, ಬರಲ್ವಾ?
ಬಾ ನೋಡ್ತಿ,
ಒದ್ದಾಡೋದು ಬಾರಪ್ಪೋ.
ಬಾ ಮಗನೇ. ಸರಿ ಬ ಸರಿ ಬನ್ನಿ ಹೊರಡೋಣ,
ಏಯ್ ಹ್ಮ್ ಹ್ಮ್ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಮಡಗ್ಬಿಟ್ಟೆ ರಾತ್ರಿನೇ.
ಕೆಳಗಡೆಗೆ ಹೋಗೋಣ.
ಹ್ಮ್ ಕೆಳಗಡೆ
ಫೈನಲಿ ನಮ್ಮೂರು ಗೇಟಿಗೆ ಬಂದಾಯ್ತು ಗೈಸ್. ಹೋಗ್ತಾ ಇದ್ದೀನಿ ನಡ್ಕೊಂಡು, ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಬರಲ್ಲ ದಿವಾ, ಹೇಳ್ಕೊಂಬರ್ತೀಯಾ? ಆಗಲ್ಲ ಬಾಮ್ಮ.
ಎಲ್ಗೆಲ್ಲ ಹೋಗ್ತೀಯ ನೀನು? ಬಾ.
ನಮ್ಮ ನವಿಯವರು ನನ್ನ ಬಿಟ್ಟು ಹೋದ್ರು ಗೈಸ್. ನಮ್ಮ ಮಾಮ ಬಂದಿದ್ದ ಕರ್ಕೊಂಡು ಹೋದ್ರು. ಇವಾಗ ನಾನು ಹೋಗ್ತಾ ಇದ್ದೀನಿ, ನಡ್ಕೊಂಡು ಬರ್ತಾರೆ ಅವರು. ಬೈಕಲ್ಲಿ ಹೋದ್ರು ಅವರು ಮೂರು ಜನ. ಖುಷಿ ಇದ್ದೀವಾ ನವಿ ಬರ್ತಾ ಇದ್ದಾರೆ ಬೈಕಲ್ಲಿ. ಫೈನಲಿ ಬಂದು ಮನೆಗೆ ಬಂದು ತುಂಬ ದಿನ ಆಯಿತು, ತುಂಬ ಟೈಮ್ ಆಯಿತು.
ತುಂಬಾ ದಿನ ಆಯ್ತಂತೆ.
ಹ್ಞೂ ಹನ್ನೆರಡು ಹ್ಞೂ ತಿಂಡಿ ತಿಂದು ನಾನು ಸ್ನಾನ ಮಾಡಿರಲಿಲ್ಲ, ಸ್ನಾನ ಮಾಡ್ಕೊಂಡು ಪಾಪಕ್ಕೆ ಬೇರೆ ಬಟ್ಟೆ ಹಾಕಿ ಕೂತಿದ್ವಿ.
ಒಂಬತ್ತು ಗಂಟೆಗೆ ಬಂದಿದ್ದು.
ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಶ್ರೀರಾಮನವಮಿ ಅಲ್ವಾ, ರಾಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು. ಸೊ ಹಾಗೆ ಇಲ್ಲಿ ನಮ್ಮ ಅಜ್ಜಿ ಕೂತಿದ್ದಾರೆ. ತಿಂಡಿ ಆಯಿತಾ?
ಜೋರಾಗಿ ಮಾತಾಡ್ಬೇಕು, ಕೇಳ್ಸಲ್ಲ.
ಕೇಳಿಸಲ್ಲ ಇಲ್ಲಾಂದ್ರೆ ಅವರು. ಸ್ನಾನನೇ ಮಾಡಿಲ್ಲ ಹಬ್ಬದ ದಿನ.
ಈಗ ಮಾಡ್ಬೇಕು ಸ್ನಾನ, ಇವ್ರದೆಲ್ಲ ಆಗ್ಬೇಕಲ್ಲ.
ಹ್ಞೂ
ಈಗ ಸ್ನಾನ ಮಾಡ್ಬೇಕು ಎಲ್ಲಾರ್ದು ಆಗಿ ಅವ್ರ ದೇವಸ್ಥಾನಕ್ಕೆ ಹೋದ್ಮೇಲೆ.
ನಮ್ಮನೆಯವ್ರು ಅಲ್ಲಿಂದ ಬಂದವ್ರು ಇಲ್ಲಿ ಸ್ನಾನ ಮಾಡ್ಕೊಳಕ್ ಅಲ್ಲಿ ನೀರಿಲ್ಲ ಅಂತ
ಸೊ ಇಲ್ಲಿ ನೋಡಿ ನನ್ನ ತಂಗಿ ಮಗ ಬಂದಿದ್ದಾನೆ. ಹಾಯ್ ಮೇಡಮ್,
ನಮ್ ಜೊತೆ ಊರಿಗೆ ಬರ್ತಾನಂತೆ ಅವನು.
ಏನು ಹೆಸರು ನಿನ್ನ ಹೆಸರು? ನೋಡಿದ್ದೀರಲ್ಲ ಗೈಸನ್ನ?
ಅತ್ತೆ ನಾನ್ ಮಾಡ್ದಂಗ್ ಮಾಡ ನೀನು. ಆಯೆಲ್ಲ ಫ್ರೆಂಡ್ಸ್ ಮಾಡ್ತೀಯಲ್ಲ.
ಹಾಂ, ಅಷ್ಟೇನು ಬರೋದು?
ಆಮೇಲೆ ಒಂದ್ಸತಿ ಬಂದಾಗ ಹೇಳ್ತಿದ್ದೆ, ನಾನ್ ಹೆಂಗ್ ಮಾತಾಡ್ತೀನಿ ಹಂಗೆ ಮಾತಾಡಕ್ ಹೋಯ್ತಾನೆ ಫ್ರೆಂಡ್ಸ್.
ಫುಲ್ ಹೇಳ್ತಿದ್ದಲ್ಲ. ಹೌದಾ? ಇವಾಗ ದೇವಸ್ಥಾನ ಹೋಗೋಣ ಬನ್ನಿ. ನಮ್ಮ ತಾತ, ನಮ್ಮ ಅಜ್ಜಿ ಗಂಡ. ಏನು ಚಿಕ್ಕ ಚಿಕ್ಕ ವಯಸ್ಸು ಥರ ಕಾಣಿಸ್ತಾ ಇದ್ದಾರೆ ಅಂದರೆ ಹಳೆಯ ಫೋಟೋ ಇದು, ಅದನ್ನು ಈ ಥರ ಮಾಡಿಸಿರೋದು. ವಯಸ್ಸಾದ್ಮೇಲೆ ಸತ್ತೋಗಿದ್ದು ನಮ್ಮ ತಾತ ಎರಡು ಸಾವಿರದ ಏಳರಲ್ಲಿ.
ಏಳು.
ಎರಡು ಸಾವಿರದ ಏಳು ಅಂದರೆ ಆಗೈತಲ್ಲ ಹದಿಮೂರು ವರ್ಷ, ಹದಿನೈದು ವರ್ಷನೇ ಆಗೈತೆ.
ಐ ಜಾಸ್ತಿನೇ ಐತೆ, ಹದಿನೈದು ವರ್ಷ. ನನ್ನ ತಮ್ಮಂಗೆ ಎರಡ್ ಸಾವಿರದ ಏಳರಲ್ಲಿ ಹುಟ್ಟಿದ್ದು ನನ್ನ ತಮ್ಮ.
ಹೌದಾ? ಎರಡು ಸಾವಿರದ ಏಳು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಹ್ಞೂ ಹದಿನಾರು ವರ್ಷ ನಮ್ಮ ತಾತ ಸತ್ತೋಗಿ.
ನನ್ನ ತಮ್ಮ
ನಾನು ಚಿಕ್ಕ ಹುಡುಗ.
ಹಾ
ನೋಡಿ ಗೈಸ್, ನಮ್ಮದು ಒಂದು ಹೊಸ ಬಟ್ಟೆ. ಇದರಲ್ಲಿ ಕಚ್ಸಕ್ಕೆ ಬರ್ತಾ ಇದ್ದಾನೆ ಹುಲಿಲಿ. ಹುಲಿ ಅಜ್ಜಿ ಕಚ್ಸ, ಅಜ್ಜಿ ಕಚ್ಚ.
ಖರ್ಚು ಖರ್ಚು ಅಜ್ಜಿ ಖರ್ಚು ಮಮ್ಮಿ ಅಜ್ಜಿಗೆ ಅಜ್ಜಿಗೆ ಖರ್ಚು ಖರ್ಚು.
ತಮ್ಮಂಗೆ ತಮ್ಮಂಗೆ ಓ ತಿನ್ನು ಅಂತ ಹೋಯ್ತಾರದ. ಅಣ್ಣಂಗೆ
ಹೋಗು, ಅಡ್ಡಸ್ಕೊಂಡು ಹೋಗು.
ಕಚ್ ಕೊಡಿಸ್ತೀನಿ, ಕಚ್ಚು ಅವನಿಗೆ.
ಕಚ್ಚಿಸು ಮತ್ತೆ ಅಕ್ಕಂಗೆ, ರೋಹಿಣಿ ಅಕ್ಕಂಗೆ ಕಚ್ಚಿಸು, ರೋಹಿಣಿ ಅಕ್ಕಂಗೆ.
ಹಾಯ್ ರೋಹಿಣಿ, ಹಾಯ್ ಮಾಡೆ
ನಮ್ಮನೆ ರೋಹಿಣಿ ಅಂತ ಹೋಗಲ್ಲ ಫ್ರೆಂಡ್ಸ್, ರೋಸ್ ಅಂತಾರ ಅವಳಿಗೆ.
ಅಂತೆ ಓಡಾಡ್ತಾ ಇದ್ದಾರೆ.
ಅವಳದು ಚಿಕ್ಕ ವಯಸ್ಸು ಪಾಪದೆಲ್ಲ ಫೋಟೋ ಒಸಿ ತಕೊಂಡಿಲ್ಲ, ಈಗಲೂ ಮೊಬೈಲ್ ಅಲ್ಲಿ ಐತೆ. ಏ ಗಲಾಟೆ ಮಾಡ್ಬಿಡಿ, ನಮ್ಮನೇಲಿ ಮಕ್ಳ ತರದೇ ಗಲಾಟೆ ಆಗ್ಬಿಡುತ್ತೆ.
ಸುಮ್ಮನಿರ ಸುತ್ತಬೇಡಿ.
ಏ ಸುತ್ಬಾರ್ದು, ದಿಕ್ಕ ಸುಮ್ನಿರವ. ರೋಹಿಣಿ ಹತ್ರ ಒಸಿ ಫೋಟೋ ತಗಸ್ಕೊಂಡಿಲ್ಲ ನಾನ್ ನೋಡ್ತಾ ಮಂಕೊಂಡ್ ಹಿಂಗ್ ತಕೊಂಡಿರೋದು.
ಖುಷಿ ಖುಷಿ ನೋಡಿ.
ಒಳಗ್ ಗುಂಡು ಅವಳು ಅವಳು ವೈಟ್ಗೆ ಚೆನ್ನಾಗಿದ್ಲು.
ಹ್ಮ್ ಇವಾಗ್ಲೇ ಕಪ್ಪಗಾಗಿರೋದು.
ಅದು ಇಲ್ಲಿ ಬಿಸ್ಲಲ್ಲಿ ಓಡಾಡಿ ಓಡಾಡಿ ಹ್ಮ್ ಅವಳು ಇನ್ನೂ ವೈಟ್ ಆಯ್ತಾಳೆ ಬಿಸ್ಲಲ್ಲ ಇಲ್ಲೆಲ್ಲ.
ಬೆಂಗಳೂರಲ್ಲೇ ವೈಟ್ ಗಿಲ್ಲ. ಹ್ಮ್ ಹ್ಮ್
ಹಾಯ್ ಮಾಡು ರೋಹಿಣಿ.
ಅಲ್ಲಿ ನಿಂತ್ಕೊಂಡು ಹಾಯ್ ಮಾಡು. ನಾಚಿಕೆ.
ನಾಚಿಕೆ.
ದೇವ ಎಲ್ಲಿಗೆ ಬಂದಿದ್ಯಾ? ಸಂಜೆ ಆಗಿದೆ ಗೈಸ್, ಇವಾಗ ಅಲ್ಲಿ ದನ ನೋಡಕ್ ಬಂದಿದೆ. ಭೂವನ ಯಾಕೋ ಭೂವ ನೋಡ್ಬಿಟ್ಟು ಓಡ್ ಬರ್ತಿರೋದು. ಹಾಲು ಕರೆಯಕ್ಕೆ ಬಂದಿದ್ದೀವಿ, ಸಂಜೆ ಐದು ಗಂಟೆ ಆಗಿದೆ. ನೀನು ಕರಿತೀಯ ಹಾಲು? ಹ್ಮ್ ಹ್ಮ್ ಎಲ್ಲಿ ಓಡಿಸ್ಕೊಂಬತ್ತವನೆ?
ಇಲ್ಲೇ ಅಲ್ಲಿ ಇಲ್ಲಿ ಅಲ್ಲಿ ಕೋಪದಿಂದ ಬರ್ತೈತೆ.
ಇನ್ನೂ ಬಂದಿಲ್ಲ, ಇದು ಬರಲಿ.
ಬಂತು
ಬಂತು,
ಬಂತು ಬಂತು ಬಂತು.
ಕರ್ಕೊಂಬರ.
ಕರ್ಕೊಂಬಂದಿಗಂತ ಇಲ್ಲಿಗೆ
ಅಲ್ಲೇನಾ? ಅಲ್ಲೇ ಕಟಕ್ ಕಟಕ್ ಬರ್ತಾ ಬರ್ತಾ?
ನಮ್ಮನೆಲ್ಲೆಲ್ಲ ಕಟ್ಟಾಕ್ತಾನೆ.
ಹೌದಾ?
ಹ್ಮ್ ಅದು ಕೋಲು ನಾನ್ ಕಸ ಬಚ್ತೀನಿ ಇಲ್ಲಿ, ಅವನ್ ಕಸ ಬಚ್ತಾನೆ, ಎತ್ಕೊಂಡೋಗಿ ಹಾಕ್ತೀನಿ.
ಗುಡ್. ಹಾಂ ಹೌದಾ?
ಹ್ಮ್ ನಮ್ಮ ಮನೇಲಿ ನಿಗಾಳಿಲಿ ಇಲ್ಲೆಲ್ಲ
ಯಾವ್ದು ಕಕ್ಕ?
ಕಕ್ಕ
ಬೂಂದ್ ಕಕ್ಕ, ಚೀ ಕಕ್, ಸಗಣಿ.
ಬೂವ ಕಕ್ಕ ಅಲ್ಲ ಕಣವ, ಇದು ಸಗಣಿ ಇದು.
ಮುಟ್ಟು
ಮುಟ್ಟು ಮುಟ್ಟು
ಗುದ್ದಲ್ಲ ಬಾ.
ಗುದ್ದುಲ್ಲ. ಕಾಲ ಕಾಲ.
ಹಾಂ ತೊಳೆಯುತ್ತಾ? ಹೋಗಿ ನೋಡು, ಹತ್ರಕ್ಕೆ ಹೋಗಿ ನೋಡು. ನೋಡು ಅಣ್ಣ ಹೋಯ್ತಾನೆ. ಏಯ್ ಬರೋ, ಸುಮ್ಮನೆ ನೆಗರ್ಬಿಟ್ಟದು.
ನಾನು ಹೋಗಿ
ಹಾ ಬಾ ಮಮ್ಮ, ಏನೋ ಫೋನ್ ಮಾಡ್ಕೊಡ್ತೀನಿ ಸುಮ್ಮನಿರೋ ಅಂತ ಹೇಳಕ್ಕೆ.
Next day morning guys, mutton chicken mutton sambar, chicken ಗೊಜ್ಜು, ಕಬಾಬು ಎಲ್ಲ ಮಾಡ್ತಾ ಇದ್ದಾರೆ. ಹಬ್ಬ ಆದಮೇಲೆ ಹೊಸ್ತಡ್ಕು ಅಂತ ಮಾಡ್ತಾರಲ್ಲ, ಯುಗಾದಿ ಹಬ್ಬದಲ್ಲಿ ಮಾಡಿಲ್ಲ, ಇವಾಗ ಮಾಡ್ತಾ ಇದ್ದಾರೆ. ಬೆಂಗಳೂರಿಗಿಂತ ತುಂಬ ಸೆಕೆ ಗೈಸ್. ಫ್ಯಾನ್ ಓಡ್ತಾ ಇರುತ್ತೆ. ಕುಕ್ಕರ್ ವಿಷಲ್ ಸೌಂಡಿಗೆ ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಹೊಸ ಬೆಕ್ಕು. ಹಾಯ್ ಮ್ಯಾವ್. ಬೆಳಗ್ಗೆಯಿಂದ ಫುಲ್ಲು ಕೆಲಸ ನಮ್ಮ ನವಿಗೆ. ತಿಂಡಿ ತಿಂದರೆ ಕೂತಿದ್ದಾರೆ. ಇನ್ನು ಟೈಮಲ್ಲೇ ಒಂದು ಗಂಟೆ ಆಗಿದೆ. ಎಲ್ಲ ಒಟ್ಟಿಗೆ ಮಾಡ್ಬಿಟ್ಟು ತಿಂತೀನಿ ಅಂತ ಕೂತಿದ್ದಾರೆ. ಸೊ ಅಂಗಡಿಲಿ ಅಜ್ಜಿ ಫೋನಲ್ಲಿ ಮಾತಾಡ್ಕೊಂಡು ಕೂತಿದ್ದಾರೆ. ಜ್ಯೂಸ್ ನೋಡಿ, ಎನಿ ಟೈಮ್ ಜ್ಯೂಸ್ ಬೇಜಾನ್ ಇರುತ್ತೆ. ಇವಾಗ ಬೇಸಿಗೆ ಅಲ್ವಾ, ಕುಡಿತಾರೆ ಅಂತ.
ಹ್ಮ್ ಸರಿ ಬಾರಿ ಆಯ್ತು.
ನನ್ನ ಮಕ್ಳಿಗಂತೂ ಹಬ್ಬ ಆಗ್ಬಿಟ್ಟೈತಿ.
ಹ್ಮ್
ಬೆಕ್ ಸಾಕಾಗೋದ ಮತ್ತೆ ಹಿಂಗ್ ಬಡ್ಕೊಂಡ್ ಬಡ್ಕೊಂಡ್ ಬಿಸಾಕ್ಬಿಡ್ತಾನ.
ನನಗಿವೆ ಯಾವಾಗಲೂ ಕಣ್ಣೇ ಬಿಡಕ್ಕಾಯ್ತಿಲ್ಲ, ತಲೆನೋವು.
ಹಾಂ ಹಾಂ ತಲೆನೋವ
ಕಪ್ಪೆ ಸುತ್ತ ಬಸ್ಕೊಂಡು ಕಪ್ಪೆ ಸುತ್ತ ಬ
ನೋಡಿ,
ಕೈ
ಅಯ್ಯೋ, ಹಂಗ ಹೋಗಿಲ್ಲ ಎಲ್ಲಾ ಮೊಟ್ಟೆ ಬಿಟ್ಟಿವೆ.
ಎರಡು ಮೊಟ್ಟೆ ಹೊಡೆದೋಗವೆ,
ಹಾ,
ಯಾಕೆ
ದದ್ದಾಗವೆ
ದಾದಾ ತಿಂತೀವಿ ನಾವೇನ್ ಲಿಂಗ ಕಟ್ಟಿಲ್ಲ ಮಾಡುದು.
ನೋಡಿ. ಇಷ್ಟೊಂದು ಮೊಟ್ಟೆ, ಒಂದು ನೂರು ಮೊಟ್ಟೆ ಅವೆ. ನೂರವ
ದೂರ ಜಾಸ್ತಿ.
ನಿಧಾನ ನೋಡು.
ಖಾಲಿ ಆಯ್ತವ.
ಹ್ಮ್ ಹದಿನಾರು ದಿವಸಕ್ಕಲ್ಲ ವಾರ.
ಏನು ಬೇಕಾದ್ರೂ ತಿನ್ಬೋದು, ಬಟ್ ಏನು ತಿನ್ನಕ್ಕೆ ಮನ್ಸಾಯ್ತಲ್ಲ ಚಿಕನ್ ಇರೋದ್ರಿಂದ, ಮಟನ್ ಇರೋದ್ರಿಂದ.
ಆಮೇಲೆ ಈ ತಲೆಗೆ ಸಣ್ಣ ಜೀರಿಗೆ ನೈಸಾಗಿ ಈ ಹೊಸ ನೀರು ಹಾಕಲ್ಲ ಹಾಕೋದು
ಪೂಜೆ ಎಲ್ಲ ಮಾಡ್ತಾರೆ. ಜ್ಯೂಸ್ ಒಂದು ಕುಡಿಬೋದಷ್ಟೇ ಅಜ್ಜಿ ಅಂಗಡಿಲಿ. ತುಂಬ ಜ್ಯೂಸ್ ಇದೆ ಎಲ್ಲ ಕಡೆ.
ಸಣ್ಣ ನೈಸ್.
ಮಟನ್, ಚಿಕನ್, ಕಬಾಬ್ ನಮ್ಮ ನವಿಯವ್ರದ್ದು. ನೆನ್ನೆ ವಡೆ ಬೇಯಿಸಿದ್ರು, ಅದೇ ಇದರಲ್ಲಿ ಕಬಾಬ್ ಬೇಯಿಸ್ತಾ ಇದ್ದಾರೆ ಇವತ್ತು. ನಿನ್ನೆ ವಡೆ, ಚಕ್ಲಿ, ಒಬ್ಬಟ್ಟು, ನಮ್ಮ ನವಿ ಫುಲ್ ಹಬ್ಬ. ನಿಂತ್ಕೊಂಡು ನೀನು ನಮ್ಮ ನವಿಯವ್ರು ನೋಡೋಣ. ನನ್ನ ಪ್ರಕಾರ ಅವಳು ಅಳ್ಳಾಡಿಲ್ಲ ಅವಳು.
ಅದಕ್ಕೆ ಬರಲ್ಲ ನಾನು, ತಿನ್ನಿಸ್ಬಿಡ್ತಾರ ನನಗೆ ಅಂತ.
ಒಬ್ಬೊಬ್ಬ ಒಂದೂವರೆ ಕೆ ಜಿ ದಪ್ಪ ಊಟ ಒಳಗೆ ತಿಂದ್ಬಿಟ್ಟು ಬೆಳಗ್ಗೆ ಎಪ್ಪತ್ತೆರಡು ಇದ್ಲು.
ಓ ಎಪ್ಪತ್ಮೂರ್ ಇದ್ದೆ ಬೆಳಗ್ಗೆ, ಇವಾಗ ಎಪ್ಪತ್ನಾಲ್ಕು ಆಗಿದ್ದೀನಿ.
ಕಬಾಬು, ಚಿಕನ್ನು, ಬಿರಿಯಾನಿ. ನಿಂತ್ಕ ನಿಂತ್ಕೊ ನಿಂತ್ಕೊಳ ನೀನಲ್ಲ ಇಳಿಯ ಕೆಳಗೆ.
ಇಲ್ಲ, ಎಪ್ಪತ್ತಾರಿದೆ, ಎಪ್ಪತ್ನಾಲ್ಕು ಆಗಿದ್ದೀನಿ ಅಂತ ಖುಷಿ ಪಡ್ಬೇಕು ನಾನು.
ಹ್ಞೂ ಇಪ್ಪತ್ತೈದು. ನೀನು
ಅಯ್ಯೋ ಅಯ್ಯೋ
ಅಯ್ಯೋ
ಏಳು ನೋಡಿ, ಐವತ್ತೇಳು ಕೆ ಜಿ ಇದ್ದಾಳೆ. ನಾನು ಎಷ್ಟಿರ್ಬೋದು? ಎಲ್ಲರಿಗಿಂತ ದೊಡ್ಡವ ನಾನೇ ಇಲ್ಲಿ.
ನೀನೊಂದ್ ನೂರ್ ಇದೆಯಾ ಬಿಡು.
ಅಯ್ಯೋ ಇಲ್ಲ, ಎಪ್ಪತ್ತೇಳು
ನಾವು ನಮ್ಮ ಮನೆಯವರು ಒಂದೇ ಸಮ ಇದ್ದು, ಒಂಚೂರು ಕಡಿಮೆ ಆಗಿದ್ದೀನಿ
ದಿವ ದಿವಿತ್ತು
ಕಡಿಮೆ.
ನಾನು.
ಎಪ್ಪತ್ತೆರಡು ಇದೆ ನಡಿ, ಇವಾಗ ಜಾಸ್ತಿ ಆಗಿದೆಯಾ?
ಆ ಆದ್ರೆ ಎಪ್ಪತ್ತಾರು ಇದ್ದಿದ್ದು ಊರಿಗೆ ಬಂದಾಗ, ಆಮೇಲೆ ಎಪ್ಪತ್ತೆರಡು
ಎಪ್ಪತ್ತು ಹತ್ರ ಬಂದಿದೆ. ಹ್ಞೂ
ಹನ್ನೆರಡು ಹನ್ನೆರಡು.
ಆಗಿದ್ದೆ.
ಹನ್ನೆರಡು ನಡೀರಿ ಸಾಕು.
ಹನ್ನೆರಡು. ನಮ್ ಖುಷಿ ಎಷ್ಟು ಅನ್ನೋ ಗೊತ್ತಿಲ್ಲ.
ನಮ್ಮ ಡೈರಿ ಇದು.
ನಮ್ ಸಬ್ಸ್ಕ್ರೈಬರ್ ಎಲ್ಲ ಕಮೆಂಟ್ ಹಾಕ್ತಾರೆ, ಮತ್ತೆ ದಪ್ಪ ಆಗಿದ್ರಲ್ಲ ಸಿಸ್ಟರ್ ಅಂತ.
ಹ್ಞೂ ಫ್ರೀಯಾಗಿ ಕೊಟ್ಟಿರೋದು ಇವೆಲ್ಲ ಡೈರಿಯಿಂದ.
ಇದೀಗ ಮಾಡ್ಕೋದಲ್ವಾ ಹಿಂಗೆ
ಫ್ರೀಯಾಗಿ ಕೊಟ್ಟಿಲ್ಲ, ದುಡ್ಡು ಕೊಟ್ಟಿರೋದು ಇವರು. ಹ್ಞೂ ಸುಮ್ಮನಿರು ಮಾಂಬ ಐತೆ, ಏನು ಮುಟ್ಬೇಡ. ಸಗಣಿನೆಲ್ಲ ಅದಕ್ಕೆ ತುಂಬ ಅದಕ್ಕೆ. ಸೊ ನೆನ್ನೆ ಆಗಿತ್ತು, ಮತ್ತೆ ಇವತ್ತು ಹಾಲು ಕರೆಯಕ್ಕೆ ಬಂದಿದ್ದೀವಿ.
ಏನ್ ಮಗ್ನಿ ಅದು?
ತುಂಬಲ್ವಾ ಬಾಯ್ಲಿ ತುಂಬೆ ಗೊಂಬೆ ನೋಡಿ, ತುಂಬ ತುಂಬ್ತಾಳೆ ನೋಡು.
ತುಂಬಾಗ ಇಲ್ಲಿ ದಿವ
ಹ್ಞೂ
ಬಸ್ತಾಳೆ ಈ ನನ್ ಮಗ ಶೀ ಅಂತ ನಿಂಗೆ.
ಹೌದಾ?
ಅವನ್ ಕೆಳ ನಾವ್ ದಿನ ಬಾಚೋದು. ಏ ಮುಗಿಬೇಡ್ದ ಮಗ್ನೆ.
ಅಲ್ಲಿ ತುಂಬ, ಅಲ್ಲಿ ತುಂಬ.
ಮನ್ ಬರ್ತೀಯ ತಾನೆ?
ಏನು ಹೆದರ್ಕೋಬೇಡ.
ಅಯ್ಯೋ ಗಮ್ಮ ಅಂತಾರದ್ರೆ ಅದು ಗಮ್ಮ ಅಂತಾರಲ್ಲ.
ಇಲ್ಲಿ ನೋಡು, ಬಗ್ಗಿ ನೋಡ್ತಿರ್ದೇವನು ಏನೈತೆ ಅಂತ.
ಹ್ಮ್ ಏನ್ ಮಗ್ನೆ ಅದು?
ಗಂಜ್ಲ, ನೀರಲ್ಲ.
ಕುಡಿ ನೀರು ಕುಡಿ. ಬಟ್ಟೆಗೆಲ್ಲ ಹಾಕ್ಬಿಟ್ಟು
ಕೈಯಲ್ಲಿ ತುಂಬ, ಏನಾಗಲ್ಲ.
ಕುಯ್ ತುಂಬ್ತಾರೋ
ಕೈಯಲ್ಲಿ ತುಂಬಲ್ವಾ? ತುಂಬೆ ನವಿ ನೀನು, ನವಿ ನೀ ತುಂಬೆ
ಓನಮ್ಮ ತುಂಬ್ತೀನಿ ಅದಕ್ಕೇನು.
ಕೈಯಲ್ಲಿ. ಹಾಂ ತುಂಬಾರೆ ಬಿಡವನ್ನ ಕೆಳಗೆ.
ಯಾರು ತುಂಬಲ್ಲ ಕೈಯಲ್ಲಿ. ಹಿಂಗೆ
ಚೀ ಅಂತ ಹೋಯ್ತಾಳೆ ಅವಳು. ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಾಚಿಕೆ ಆಗ್ಬಿಡ್ತ.
ನಿಲ್ಸ್ಬಿಡ್ರ ಕಾಲು ಕಾಲು ವಿಡಿಯೋಗೋಸ್ಕರ ಅಂತೇನಲ್ಲ, ಹಂಗೆ ತುಂಬ್ತೀನಿ.
ಅಯ್ಯೋ ಅಯ್ಯೋ, ಮೂರು ಮೂರು ಜನ. ಇವಳು ಇಲ್ಲಿ ಸಗಣಿ ಬಚ್ಚಕ್ಕೆ ತುಂಬ ಹಾಕಿದ್ರೆ ಸಣ್ಣ ಆಯ್ತಾಳೆ ಅವಳು. ಪಕ್ಕ ಮಿಸ್ ಇಲ್ಲ,
ಅದೇ ಕಾರಣಕ್ಕೂ ಇಲ್ಲಪ್ಪ, ಸಣ್ಣ ಆಗ್ಲಿ ಅಂತೆಲ್ಲ ಬಾಚಕಲ್ಲ.
ಸಣ್ಣ ಆಯ್ತಾರಪ್ಪ. ಈಟಲ್ವ ಇದು ಸಗಣಿ? ಬಿಚ್ಬೇಕಾ? ನೀ ಚಾಕ್ಲೇಟ್ ತಿಂತೀಯಾರ ಸಗಣಿ ಒಳಗೆ?
ನೀರ್ ಬೇಡ.
ಮನೆಗೆ ಹೋಗ್ಬಿಟ್ಟು ನೀರ್ ತಗಬಾ, ನೀರೆಲ್ಲ ಖಾಲಿ ಮಾಡಿದ್ಯಲ್ಲ.
ದಿವಿ ಸುಮ್ಮನಿರ್ ಮಗನೇ.
ಜಾರತ್ತೆ ಹುಷಾರಮಲೆ ಒಂದ ಎಣ್ಣ ಹೊಟ್ಟಮಲೆ.
ಅಲ್ಲೇ ಮಾಡ್ಕೊಲ್ಲ.
ಹಿಂಗ್ ಕೆಲಸ ಮಾಡಿದ್ರೆ ಜಿಮ್ಗೆ ಹೋಗೋದೇ ಬೇಡ, ನಾವು
ಡೈಲಿ ಮಾಡ್ಬೇಕು.
ವೇಟ್ ಮಾಡೋದ್ ಬೇಡ, ಡೈಲಿ ಮಾಡ್ಬೇಡ ಅಂದ್ರೆ
ಹಿಂದಿ ಭಾಷೆ ಆಯ್ತು, ಹಿಂದಿ ಭಾಷೆ ಆಯ್ತು.
ಮುಗೀತು.
ಹಳ್ಳಿಲಿರೋ ಯಾರು ದಪ್ಪ ಇರ್ತಾರೆ? ಯಾರು ದಪ್ಪ ಇರಲ್ಲ ಹಿಂಗೆ ಸಾಕು ನಿಂಗೆ
ಕೆಲಸ ಮಾಡ್ತಾ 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 ಅಭ್ಯಾಸ ಆಗ್ಬಿಡುತ್ತೆ.
ನಿನ್ ಕೈ ಮೇಕೆ ಆರ್ತು ಗುದ್ದುತ್ತಾ
ಬಿಡು, ಒದ್ಬಿಟ್ಟ ತಮ್ಮ.
ನೋವಾದ್ರೆ ಒದೀತಾವು.
ಒಳಗಡೆನೂ ಕಾಸ್ಬೇಕಾ?
ಒಳಗಡೆನೆ ಇಕ್ಕೈತೆ.
ಹ್ಮ್, ಕರಿ ಕರಿ,
ಆರ್ಸು.
ಮಗುಮೆ ಎಲ್ಲಿ
ಸಾಕು ಸಾಕು,
ಹ್ಮ್ ಸೊರ್ರೆಗೊಂದ್ ಮಕ್ಕಕ್ ಒದ್ಬಿಟ್ರು.
ನಾನು
ಹೋಗ್ರಪ್ಪ ಹೋಗ್ರೆ.
ಅಯ್ ಬಾರ ದಿಗನ್ ಬಾರ.
ಲೈಟ್ ಇಲ್ವಾ?
ಏಯ್ ಅದುಡ ಥೂ
ಲೈಟ್ ಹಾಕ್ರಿ.
ಅಲ್ಲಿ
ಏ ಎದ್ರಿಗಳು ಸುಮ್ಮನಿರೋದು.
ಸತ್ತ ಸತ್ತ
ವಿಡಿಯೋ ಮಾಡ್ಬೇಡಿ.
ನಮ್ಮ ಅತ್ತೆ ಸಗಣಿ
ಹ್ಮ್
ಸಗಣಿ ಬಾಸ್.
ಬಾಚುತ್ತವ್ರೆ. ನಮ್ಮ ಅತ್ತೆ ಸಗಣಿ ಬಾಚುತ್ತವ್ರೆ.
ಈ ಮೂತಿ ನೋಡು ನಿನ್ ಮೂತಿಯ.
ಇದನ್ ತಗೊಂಡೋಗಿ ನಿಮ್ ಮನೆಗೆ
ಇಲ್ಲಿ ಗಾರ್ಸು
ಹಾ, ಏಯ್ ಹೋರ ಕಡೆಗೆ ಎದ್ರಿಕತೈತೆ. ಅವ್ರನ್ನೆಲ್ಲ
ಬರುತ್ತಮ್ಮ.
ಇದನ್ ವಿಡಿಯೋ ಮಾಡ್ರಕ್ಕ.
ಅವಳನ್ನ ರೆಡಿ ಮಾಡವ.
ಗೊತ್ತಿಲ್ಲ ಅಮ್ಮ, ಈ ಕೆಟ್ಟ ಗೊತ್ತಿಲ್ಲ.
ಒಂದ್ ಕೈಲಿ ಕರಿಯೋದೇ.
ಏಯ್ ದಿಗೋ.
ಬಿಡವಿಲ್ಲ, ನಾನು ಗೊತ್ತಿಲ್ಲ. ಅಮ್ಮ ಅಮ್ಮ L insert B I D
ಕರೆಕ್ಟಾಗಿ ಅಂತಾನೆ ನಾನು
ಜೋರ.
ಸ್ಪೀಡಾಗಿ ತಾನೇ ಕರೀತಿರೋದು. ನೀನ್ ಅಲ್ಲಿ ಕರಿಯ ಗಂಡ.
ಸೊ ಫೈನಲಿ ಕ್ಲೀನಾಗಿ ಗುಡಿಸಿದ್ದಾರೆ.
ಇಲ್ಲಿ
ಬಾಚ್ ಹಾಕಿದ್ದಾರೆ. ಬಿದ್ರು ಆಯ್ತು ಇವಳು. ಡ್ಯಾನ್ಸ್ ಮಾಡಲ್ಲೇ ಬಿಳೆ ಸುಮೀರ ಬಿದ್ಬಿಡ್ತು. ಹೆಂಗ್ ಹೊಡಿತಾಳ ನೋಡಿ.
ಕೂಸು ಮಟ್ಟ ಮಾಡ್ಕತ್ತಲ್ಲ ಪಾಪು. ಹಿಡ್ಕ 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 ಮಾಡ್ಕೊ.
ಬಿಗಿ ಹಿಡ್ಕೊ,
ಹಿಡ್ಕ ಹಿಡ್ಕ ಪಾಪು.
ಭಯ ಅವಳಿಗೆ.
ನಂಗ್ ಭಯ ಆಗುತ್ತೆ ನೋಡಿ, ನೀ ಬೀಳಿಸ್ತೀಯ ಅಂತ ನಂಗ್ ಗೊತ್ತು.
ಹಿಂದ್ಗಡೆ ಕಲ್ಲು ಐತೆ ಬಾ.
ಹ್ಞೂ ಬೇರೆ ಬಾ.
ಬೇಡ ಬಿಡು.